ಹಾಯ್ ಫ್ರೆಂಡ್ಸ್, ನನಗೊಬ್ಬರು ಕಮೆಂಟ್ ಮಾಡಿ ಹೇಳಿದ್ರಿ, ನೀವು ದುರ್ಗದ ಬೈಲ್ದೊಳಗೆ ಹೋದ್ರೆ ಅಂತಂದ್ರೆ ಡ್ರೆಸ್ಸಿಂದು ವಿಡಿಯೋ ಮಾಡಿ ತೋರಿಸ್ರಿ ನಮಗೆ, ಯಾವ ರೀತಿ ಡ್ರೆಸ್ ಬಂದಾವ ಅಂತಂದು. ನಾನು ಇದೆಲ್ಲ ವಿಡಿಯೋ ಸ್ವಲ್ಪ ಲೆಂತ್ ಆಗಿಲ್ಲ ರೀ, ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋನ ಅದ್ರ ಮುಂದೆನ ನಾನು ಬೇರೆ ವಿಡಿಯೋನು ಮಾಡಿದ್ದೀನಿ ರೀ. ನೀವೇನು ಮತ್ತೆ ಅದ್ರೊಳಗೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹರ್ಷ ಪ್ಲಾಜೋ ನೋಡತ್ತಿದ್ಲ, ಪ್ಲಾಜೋ ಆಕಿಗೆ ಇಷ್ಟ ಆಗಲಿಲ್ಲ. ಆಮೇಲೆ ಅಲ್ಲಿ ಪರ್ದಾ ಬಾಗ್ಲಕ್ಕೆ ಹಾಕೋ ಪರ್ದಾ ನೋಡತ್ತಿದ್ದೀರಿ. ಶುಕ್ರವಾರ ಅಲ್ರಿಪ್ಪ ಇವತ್ತು, ಫುಲ್ ಅಂದ್ರೆ ಫುಲ್ ರಶ್ ಐತ್ರಿ ಮಾರ್ಕೆಟ್. ನಾವು ಶುಕ್ರವಾರ ಆಮೇಲೆ ಬುಧವಾರ ಬರಾಕನ ಹೋಗ್ಬೇಡ್ರಿ ಈ ಮಾರ್ಕೆಟಿಗೆ. ಡ್ರೆಸ್ ಅಂತಂದು ಬಂದ ಕೂಡಲೇ ಚಲೋ ಡ್ರೆಸ್ ಬಂದವ್ರಿ ಈ ಸಲ. ಆಮೇಲೆ ನ್ಯೂ ಪ್ಯಾಟರ್ನ್ ನಾವು ಈ ಸಲ ಡ್ರೆಸ್ ತೊಗೊಳತ್ತಿಲ್ಲ ರೀ ರಂಜಾನಕ್ಕೆ, ಹಾಗಾಗಿ ನಾವು ದೊಡ್ಡ ಅಂಗಡಿಗೆ ಹೋಗಿಲ್ಲ ರೀ. ಗ್ರ್ಯಾಂಡ್ ಡ್ರೆಸ್ ನಾವು ನೋಡಿಲ್ಲ. ಕುರ್ತೀಸ್ ಆಗಿರ್ಬೋದು, ಪ್ಲಾಜೋ ಆಗಿರ್ಬೋದು, ಲೆಗಿನ್ಸ್ ಆಗಿರ್ಬೋದು, ಎಲ್ಲ ಸೂಪರ್ ಕ್ವಾಲಿಟಿ ಬಂದವ್ರಿ. ಆಮೇಲೆ ಹುಡುಗರದು ಡ್ರೆಸ್ಸೂ ಬಂದವ್ರಿ. ಆಮೇಲೆ ಬಳಿನೂ ಇದು ಬಳಿ ಅದೆಲ್ಲ ನೋಡಿದ್ವಿ ನಾವು. ನೋಡಿ ಆಮೇಲೆ ಕುರ್ತಾ ಸೆಟ್ ಬಂದವ್ರಿ. ನಾವು ವರ್ಷ ಫಂಕ್ಷನ್ದೊಳಗೆ ತೊಗೊಂಡಿದ್ವಲ್ರಿ ಡ್ರೆಸ್, ಅಂಥವು ಈ ಸಲ ಫುಲ್ ಗ್ರ್ಯಾಂಡಾಗಿ ಬಂದಿದ್ದಾವ್ರಿ. ಆಮೇಲೆ 150 ರೂಪಾಯಿಗೆ ಒಂದೊಂದು ನೆಕ್ಲೇಸೂ ಬಂದವ್ರಿ. ನಾವು ನೆಕ್ಲೇಸೂ ತೊಗೊಳತ್ತಿಲ್ಲ, ಹಾಗಾಗಿ ನಾವಲ್ಲೇ ನೋಡೋಕನ ಹೋಗಿಲ್ಲ ರೀ. ಆಮೇಲೆ 400 ರೂಪಾಯಿ ಸೆಟ್ ಡ್ರೆಸ್ ಪೀಸ್ ಬಂದವ್ರಿ. ಆಮೇಲೆ ಗ್ರ್ಯಾಂಡ್ ಡ್ರೆಸ್ ಅಂತಂದ್ರೆ ಈ ರೀತಿ ಬಂದವ್ರಿ. ನಾವು ಮತ್ತೆ ಬುರ್ಕಾ ತೊಗೊಳಕ್ಕೆ ಹೋದಿರಿ, ಬುರ್ಕಾನು ತೊಗೊಂಡು ಆಮೇಲೆ ಅದೆಲ್ಲ ಸ್ವಲ್ಪ ತಿಂಡಿದೆಲ್ಲ ತಿಂದು ವಾಪಸ್ ಮನೆಗೆ ಬಂದ್ವಿ ರೀ.
Hi friends, welcome to Sakku Mini Kitchen. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇ ಸ್ಪೆಷಲ್ ಐತೆ ಅಂತ ನೋಡೋಣ. ನಾನು ಒಂದೊಂದು ದಿನಕ್ಕೆ ಒಂದೊಂದು ಬಿಟ್ಟು ವಿಡಿಯೋ ಹಾಕತ್ತೀನಿ ರೀ, ನನಗೆ ಅದನ್ನು ಇದನ್ನು ಆಗತ್ತಿಲ್ಲ. ಇವತ್ತು ನೋಡಿರಿ, ಮತ್ತು ಇವತ್ತು ಹುಬ್ಳಿಗೆ ಹೋಗಿ ಬಂದ್ವಿ. ಆಮೇಲೆ ಮತ್ತು ಸ್ವಲ್ಪ ಕೆಲಸನೂ ಆಗತ್ತೈತೆ ರೀ. ಈಗ ರಂಜಾನ್ ಅಲ್ಲ ರೀ, ರಂಜಾನ್ ಹಬ್ಬಕ್ಕೆ ಅಂಕರ ಫುಲ್ ಅಂದ್ರೆ ಫುಲ್ ಬಿಸಿನೇ ಇರ್ತೀವಿ ರೀ. ಆಮೇಲೆ ನನಗೊಬ್ರು ನನಗೆ ಕಮೆಂಟ್ ಮಾಡತ್ತೀರಿ, ಈ ಥರ ವಿಡಿಯೋ ಮಾಡಿರಿ, ಈ ಥರ ವಿಡಿಯೋ ಮಾಡಿ ತೋರಿಸ್ರಿ ಅಂಥೇಳಿ. ನಾನು ಅದೆಲ್ಲ ವಿಡಿಯೋ ಮಾಡ್ತೀನಿ ರೀ, ನಾನು ಮಿಸ್ ಮಾಡಲ್ಲ ರೀ. ಒಬ್ರು ಹೇಳಿದಾರೆ ರೀ, ಬೆಸ್ಟ್ ಮೇಕಪ್ ಕಿಟ್ ಹೇಳ್ರಿ ಅಂತ ಹೇಳಿ. ನಾವು ಬೆಸ್ಟ್ ಅಂತ ನಮಗೆ ಗೊತ್ತನೇ ಇಲ್ಲ ರೀ. ನಾವು ಮೀಶೋದೊಳಗೆ ಮೊನ್ನೆ ಆರ್ಡ್ರ್ ಮಾಡಿದ್ದೆ, ಎಲ್ಲರೂ ಬೈಯಾತ್ರಿ ನನಗೆ. ಬೈಯಾತಿ ಅಂತಂದ್ರೆ ನಾನು ಹೇಳಿದ್ರಿ, ಅದು ಹಚ್ಕೋಬೇಡ್ರಿ, ಸ್ಕಿನ್ನಿಗೆ ಎಫೆಕ್ಟ್ ಆಕೈತಿ ಅಂತ ಹೇಳಿ. ಹಾಗಾಗಿ ನಾನು ಅದು ಯೂಸ್ ಮಾಡತ್ತಿಲ್ಲ. ಅದಕ್ಕೆ ಸ್ಪ್ರೇ ಐತಲ್ರಿ, ಅದು ಮೇಕಪ್ ಎಲ್ಲ ಆದಮೇಲೆ ಮೇಕಪ್ ಫಿಕ್ಸರ್ ಸ್ಪ್ರೇ. ಅದೇನು ಮಾಡಿದ್ದೆ ನಾನು, ಅದ್ರೊಳಗಿಂದ ಎಲ್ಲ ಕೆಮಿಕಲ್ ಅದೆಲ್ಲ ಚೆಲ್ಲಿ ಅದ್ರೊಳಗೆ ಅದೆಲ್ಲ ಸ್ವಚ್ಛಗೆ ತೊಳೆದು ಅದ್ರೊಳಗೆ ನೀರು ಹಾಕಿ ಇಟ್ಟಿದ್ದೀನಿ ರೀ. ನಾನು ಹೇರನ್ನು ಸ್ಟ್ರೇಟ್ ಮಾಡ್ಕೊತಾ ಇರ್ತೀನಲ್ರಿ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡ್ಕೊತ ಅದನ್ನು ನಾನು ಇದು ಮಾಡತ್ತೀನಿ ರೀ, ಅದು ಚೆಲ್ಲಿದೆ. ಆಮೇಲೆ ನಾನು ಇದ್ರಿ ಅದು ಕ್ರೀಮನ್ನು ನಾನು ಯೂಸ್ ಮಾಡತ್ತಿಲ್ಲ ರೀ. ನನ್ನ ಕಡೆ CC cream ಐತಿ, ನಾನು ಅದನ್ನು ಯೂಸ್ ಮಾಡತ್ತೀನಿ. ಆಮೇಲೆ ಅದ್ರೊಳಗೆ ಐಲೈನರ್ ಬಂದೈತಿ, ಐಲೈನರ್ ಒಂದು ಹಚ್ಕೊತೀನಿ ರೀ. ಕಾಜಲ್ ನಾವು ಹಚ್ಕೊಳ್ಳಲ್ಲ ರೀ, ನಾನು ಸುರ್ಮಾನ ಹಚ್ಕೊತೀನಿ. ಮೊನ್ನೆ ಮತ್ತು ನಾ ಮಾಡ್ಕೊಂಡೆಲ್ಲ ರೀ ಕಾಜಲ, ಅದು ಚಲೋ ಐತಿ, ಅದನ್ನು ಯೂಸ್ ಮಾಡತ್ತೀನಿ ರೀ ನಾನು. ಆಮೇಲೆ ಪೌಡ್ರ್ ಅದು ಚಲೋ ಐತಿ ರೀ, ಪೌಡ್ರ್ ಕಾಲ ಪೌಡ್ರು ಚಲೋ ಐತಿ, ಅದನ್ನು ಯೂಸ್ ಮಾಡತ್ತೀನಿ. ಲಿಪ್ಸ್ಟಿಕ್ ಅಂಕರ್ ನಾ ಯೂಸ್ ಮಾಡತ್ತಿಲ್ಲ ರೀ, ಯಾಕಂದ್ರೆ ನನ್ನ ಕಡೆ ಲಿಪ್ಸ್ಟಿಕ್ ಐತಿ ಆಲ್ರೆಡಿ, ಹಾಗಾಗಿ ನಾನು ಅದು ಜಾಸ್ತಿ ಯೂಸ್ ಮಾಡತ್ತಿಲ್ಲ. ಆಮೇಲೆ ನನಗೊಂದು ಒಬ್ಬರು ಇದು ಹೇಳ್ಯಾರಿ ಮತ್ತು next simple party wear makeup ಅಂತಂದು. ಇವಾಗ ರಂಜಾನ್ ಬಂತಲ್ರಿ, ರಂಜಾನ್ ಹಬ್ಬಕ್ಕೆ ನಾನು ರೆಡಿ ಆಗಬೇಕು, ಹಾಗಾಗಿ ಅದ್ರ ಜೊತೆ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ ರೀ. ಅದಕ್ಕೆ ಹಂಗೆ ಹೇಳಿದೆ ರೀ. ಆವಾಗ ಎಲ್ಲ ಡ್ರೆಸ್ ಅದೆಲ್ಲ ಉಟ್ಕೊಳ್ಳೋಲಿಂತ ಹಿಡಿದು ರೆಡಿ ಆಗಿ ಮೇಕಪ್ ಹೆಂಗೆ ಮಾಡ್ಕೋಬೇಕು ಅಂತ ಹೇಳಿ ಅದೆಲ್ಲ ತೋರಿಸ್ತೇನೆ ರೀ. ಹೇರ್ ಸ್ಟೈಲ್ ಹಾಕೋದೆಲ್ಲ ತೋರಿಸ್ತೇನೆ ರೀ ನಾನು ಅದ್ರೊಳಗೆ. ಹಾಗಾಗಿ ಇವಾಗ ನಾನು ಒಂದು ಸ್ಪೆಷಲ್ ವೀಡಿಯೋ ತೊಗೊಂಬಂದಿದ್ದೆ ರೀ. ಅದು ಯಾಕಪ್ಪ ಅಂತಂದ್ರೆ, ನಾನು ನಿನ್ನೆ ಮೊನ್ನೆ ಮೀಶೋದ್ಲಿಂತ್ರ ಡ್ರೆಸ್ಸನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೆ ರೀ. ಎಲ್ಲರೂ ಅಂಥದ್ದು ತೊಗೊಂಡ್ರಂತ್ರಿ, ಸೇಮ್ ಟು ಸೇಮ್ ಚಲೋ ಬಂದಿದ್ದು ರೀ, ಕ್ವಾಲಿಟಿ ಚಲೋ ಬಂದಿತ್ತು.
ಮಸ್ತ್ ಅದ ರೀ ಡ್ರೆಸ್. ಆಮೇಲೆ ನಾನು ನೆಕ್ಸ್ಟ್ ಇವಾಗ ಮೀಶೋಲಿಂತ್ರ ನಾನು ಜ್ಯುವೆಲರಿ ತರಿಸಿದ್ದೆ ರೀ. ನಾನು ಹಿಂದಿಂದೆಲ್ಲ ತರಿಸಿ ತರಿಸಿ ಇಟ್ಟಿದ್ದೆ ರೀ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆತು ಅಂತ ಹೇಳಿರಿ. ನಿಮಗೆ ಯಾವ್ದು ಇಷ್ಟ ಆಕೈತಿ ಅದ್ರದ್ದು ನೀವು ಬೇಕಂದ್ರೆ ಲಿಂಕ್ ಹಾಕಿ ಅಂತ ಹೇಳ್ರಿ, ನಾನು ಲಿಂಕ್ ಹಾಕ್ತೀನಿ. ಆದ್ರೆ ಎಲ್ಲರದು <laughs> ನೋಡ್ದೇನೆ ರೀ, ಎಲ್ಲದು ಬಂತಂದ್ರೆ ಎಲ್ಲದು ಹಾಕ್ತೀನಿ. ನೀವು ಹೇಳ್ರಿ, ನಂಗೆ ಕಮೆಂಟ್ ಮಾಡಿ ಯಾವ ಜ್ಯುವೆಲರಿದು ನಿಮಗೆ ಲಿಂಕ್ ಬೇಕಂತ ಹೇಳಿ ನನಗೆ ಹೇಳ್ರಿ ನೀವು. ನಾನು ಲಿಂಕನ್ನು ಖಂಡಿತವಾಗಿ ಹಾಕ್ತೀನಿ. ಆಮೇಲೆ ಫಸ್ಟಿಗೆ ನಾನು ನಿಮಗೆ ಒಂದು ಇದು ತೋರಿಸ್ತೀನಿ ರೀ ಜ್ಯುವೆಲರಿ. ನಾನು ಇದು ಮಾಡಿದ್ದೆ, ಆರ್ಡ್ರ್ ಮಾಡಿದ್ದಿದ್ದು ಇದು ನೋಡಿರಿ. ಇದು ಜ್ಯುವೆಲರಿ ರೀ. ಇದು 181 ರೂಪಾಯಿಗೆ ಏನೋ ಕೊಟ್ಟಿದ್ದೀರಿ ನಾನು. ಇದು ಜ್ಯುವೆಲರಿ ಮಸ್ತ್ ಐತ್ರಿ. ಇದು ಹಾಕೊಂಡ್ರೆ ಚಂದ ಕಾಣ್ತೈತ್ರಿ. ಇದು ನಾನು 181 ರೂಪಾಯಿ ಕೊಟ್ಟಿದ್ದೆ ರೀ. ಇದು ಮೀಶೋಲಿಂತ್ರ ಆರ್ಡ್ರ್ ಮಾಡಿದ್ದೆ ನಾನು. ಹಾಂ, ಮಸ್ತ್ ಐತ್ರಿ. ಈ ರೀತಿ ಕುಂದಿರ್ತೈತ್ರಿ ಇದು ಇಲ್ಲಿ ಕುತ್ತಿಗೆಗೆ. ಇದೊಂದು ಆರ್ಡ್ರ್ ಮಾಡಿದ್ದೆ ರೀ. ಆಮೇಲೆ ಇದ್ರ ಜೊತೆ ಅದರದ್ದು ಇಯರಿಂಗ್ಸ್ ಬರ್ತೈತ್ರಿ. ಇಯರಿಂಗ್ಸ್ ಚಲೋ ಅದಾವ ರೀ. ಈ ರೀತಿ ಇಯರಿಂಗ್ಸ್ ಬಂದಾವ ರೀ. ಈ ರೀತಿ ಇಯರಿಂಗ್ಸ್ ಬಂದಾವ ರೀ ಅದರು. ಆಮೇಲೆ ನೆಕ್ಸ್ಟ್ ಬಾಹುಬಲಿ ಇಯರಿಂಗ್ಸ್ ರೀ. ಬಾಹುಬಲಿ ಇಯರಿಂಗ್ಸ್ ನನ್ನ ಫೇವ್ರೇಟ್ ಇಯರಿಂಗ್ಸ್ ರೀ ಇದು. ಆದ್ರೆ ಜಾಸ್ತಿ ಹಾಕೊಂಡಿಲ್ಲ ರೀ ಇದು ಫೇವ್ರೇಟ್ ಅಂತ ಅಂದ್ಕೊಳ್ಳೆ. ಅದ್ರದ್ದು ಇನ್ನೊಂದು ಇಲ್ಲೇ ಇಟ್ಟಿದ್ದೇನ್ರಿಪ್ಪ, ಕಳ್ದ ಬಿಡ್ತಾವ್ರಿ ಅವು. ಇಲ್ಲಿ ಇಟ್ಟಿದ್ದು ಇಲ್ಲಿ ಸಿಗಲ್ಲ. ಹಾಂ, ಇಲ್ಲೈತ್ರಿ. ತಡ್ರಿ, ಹ್ಞೂ, ಇದೊಂದು ಎರಡು ರೀ. ಆಮೇಲೆ ಅದ್ರ ಜೊತೆ ಎಳಿ ಬಂದಾವ್ರಿ. ಬಾಹುಬಲಿ ಇಯರಿಂಗ್ ಜೊತೆ ಎಳಿ ಬಂದಾವು. ಎಳಿ ಇಲ್ಲದ ನೋಡ್ರಿ. ಎಳಿನೂ ಮಸ್ತ್ ಅದಾವ ರೀ ಇವು. ಅದು ಎಳಿನೂ ಚಲೋ ಅದ ರೀ. ಅದೆಲ್ಲ ನೀಟಾಗಿ ಮಾಡಿ ಇಡ್ಬೇಕಂತ ಹೇಳಿ ನನಗೂ ಟೈಮ ಸಿಗಾತಿಲ್ಲ ರೀ. ಇದು ವೀಡಿಯೋ ಮಾಡೋದು ಅದು ಮಾಡೋದು ಬರೀ ಇದನ್ನ ಆಗತೈತ್ರಿ. ಒಂದಿನ ಕುಂತು ಇದೆಲ್ಲ ನೀಟಾಗಿ ಇದು ಮಾಡ್ಕೊಂಡು ಹೋಗಿರ್ಬೇಕು ರೀ ನಾನು. ಇಲ್ಲಿಂಕರೆ ಜಳ ಭಾಳ ಐತ್ರಿಪ್ಪ. ಈ ರೀತಿ ಎಳಿ ಬಂದಾವ್ರಿ. ಈ ರೀತಿ ಎಳಿ ಬಂದವು. ಆಮೇಲೆ ನೆಕ್ಸ್ಟ್ ಇದು ಒಂದು ಜೋಡಿ. ಇದು ನಾನು ಇದ್ರದ್ದು ನೆಕ್ಲೆಸ್ ಎಲ್ಲ ಐತ್ರಿ, ಅದು ಸಿಗಾತಿಲ್ಲ. ಹಾಗಾಗಿ ಇದೆ ರೀ ಇದು ಇಯರಿಂಗ್ಸ್ ರೀ ಇದು. ಆಮೇಲೆ ನೆಕ್ಸ್ಟ್ ಇದೊಂದು ಆರ್ಡ್ರ್ ಮಾಡಿದ್ವಿ ರೀ ಮೀಶೋಲಿಂತ್ರನ. Simple simple party wear necklace ರೀ ಅದ. ಸಿಂಪಲ್ ಪಾರ್ಟಿ ವೇರ್ ನೆಕ್ಲೆಸ್ ಮಸ್ತ್ ಐತ್ರಿ. ಸಿಂಪಲ್ ಡ್ರೆಸ್ ಒಳಗೆ ಮಸ್ತ್ ಕಾಣ್ತೈತಿ. ಆಮೇಲೆ ನೆಕ್ಸ್ಟ್ ನಾವು ಇದನ್ನು ಕಿವ್ಯಾಗೇನು ಆರ್ಡ್ರ್ ಮಾಡಿದ್ದೆ ರೀ. ನಾನು ಸ್ವಲ್ಪ ಮದುವೆಯಾಗ ಹಾಕ್ಕೊಂಡಿದ್ದೆ ರೀ ಇದು. ಅದ ಇದು ಪೂರ ಕಿವಿ ತುಂಬಿ ಆಕೈತ್ರಿ ಇದು. ಹಿಂಗೆ ಈ ರೀತಿ ಆಕೈತಿ. ಇದು ಮಸ್ತ್ ಐತ್ರಿ. ಅದ ಬ್ಯಾಕ್ ಸೈಡ್ ಈ ರೀತಿ ಬಂದೈತ್ರಿ. ಇದು ನಾನು 241 ಏನೋ ಕೊಟ್ಟು ತೊಗೊಂಡಿದ್ದೆ ರೀ ಅದು. ಒಂದೊಂದು ರೇಟ್ ಗೊತ್ತೈತಿ, ಒಂದರದ್ದು ಗೊತ್ತಾನೇ ಇಲ್ಲ ರೀ ನನಗೆ. ಆಮೇಲೆ ಇದು ಡಬಲ್ ಸೆಟ್ ನೆಕ್ಲೆಸ್ ರೀ ಇದು. ಇದು ಮಸ್ತ್ ಐತ್ರಿ ನೆಕ್ಲೆಸ್. ಇದು ಮಸ್ತ್ ಐತ್ರಿ ನೆಕ್ಲೆಸ್. ಸ್ವಲ್ಪ ಮುದ್ದು ಮುದ್ದೆ ಆಕೈತ್ರಿ ಇದು. ನಾವು ಕರೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೋಬೇಕ್ರಿ ಇದು. ಅದ ಇದೊಂದು ನೆಕ್ಲೆಸ್ ರೀ. ಆಮೇಲೆ ಇದ್ರ ಕೆಳಗೆ ಇನ್ನೊಂದು ಬರ್ತೈತ್ರಿ.
ಇದ್ರ ಕೆಳಗಿಂದ್ರಿ ಇದು ಹೌದಾ, ಈ ರೀತಿ ಬರ್ತೈತ್ರಿ ಇದೊಂದು. ಆಮೇಲೆ ಅದ್ರ ಜೊತೆ ಕಿವ್ಯಾಗೇನು ರೀ ಜುಮ್ಕಿ ಬಂದಾವ್ರಿ, ಸಣ್ಣ ಸಣ್ಣ ಜುಮ್ಕಿ ಅದು. ಆಮೇಲೆ ನೆಕ್ಸ್ಟ್ ಇಂಥದ್ದು ಇನ್ನೊಂದು ಸೆಟ್ ಮಾಡಿದ್ವಿ ನಾವು. ಫಸ್ಟ್ ಇದನ್ನು ಮಾಡೀವಿ, ನೆಕ್ಸ್ಟ್ ಅದು ಮಾಡಿರಿ. ಇದೇನಾಗ್ಬಿಡ್ತಪ್ಪ ಅಂತಂದ್ರೆ ಎಲ್ಲೇ ಇಟ್ಟು ಮುರಿದು ಬಿಟ್ಟೆ ರೀ ನಾನಿದು. ಹಾಗಾಗಿ ಅದು ನಾನು ಫೆವಿಕ್ವಿಕ್ ಹಚ್ಚೀನಿ, ಆದರೂ ಅಂಟಾಯ್ತಿಲ್ಲ. ಹಾಗಾಗಿ ಬೇಡ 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 ಅಂತಂದು ಇದು ಮಸ್ತ್ ಐತ್ರಿ. ಇದು ಫಸ್ಟಿಗೆ ತರಿಸಿದ್ದು ನಾವು 421 ಕೊಟ್ಟಿದ್ದಾರೆ ಇದಕ್ಕೆ ನಾನು. ಇದು ಕಡಿಮೆ ಐತ್ರಿ, ಇದು ಹಿಂಗಾಗಿ ಬಿಡ್ತೀರಿ ಇದು. ಹಾಗಾಗಿ ಅದು ಇದು ಮಾಡಿದೆ ರೀ. ಇದ್ರ ಜೊತೆ ಸಣ್ಣದು ಇದು ಬಂದೈತ್ರಿ. ಎಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತಾವ್ರಿ ಅವು. ಇದೈತ್ರಿ ಸಣ್ಣದು, ಇದು ದೊಡ್ಡದು ರೀ. ಆಮೇಲೆ ಅದ್ರ ಜೊತೆ ಕಿವ್ಯಾಗ ನೋಡಿ ಅದು ಸೇಮಾಗಿ ಬಂದೈತ್ರಿ. ಆಮೇಲೆ ನಾನು ನೆಕ್ಸ್ಟ್ ಆರ್ಡ್ರ್ ಮಾಡಿದ್ದು ಸರ ಅಂತಂದ್ರೆ ಇದು ರೀ. ಇನ್ನು ಸನಪ ಓಪ್ನಿಂಗ್ ದಿನ ಓಪ್ನಿಂಗಿಗೆ ಹಾಕೋಬೇಕು, ಸೀರೆಯಾಗಿ ಮ್ಯಾಚಿಂಗ್ ಕಾಣ್ತೈತಿ ಅಂಥೇಳಿ. ಈಗ ರಂಜಾನ್ ಹಬ್ಬಕ್ಕೂ ನಾನು ಇದನ್ನು ಹಾಕ್ಕೊಳತ್ತೀನಿ ರೀ. ಇದು ನಂಗೆ ಫೇವ್ರೇಟ್ ಇದು ನೆಕ್ಲೆಸ್, ಭಾಳ ಇಷ್ಟಪಟ್ಟು ತೊಗೊಂಡಿದ್ದೆ ರೀ ನಾನು. ಇದಕ್ಕೆ ನಾನು 321 ಕೊಟ್ಟಿದ್ದೆ ರೀ ಇದಕ್ಕೆ. ಅದ ಮಸ್ತ್ ಐತ್ರಿ, ಇದು ದೊಡ್ಡದೈತಿ, ಅದ ಮಸ್ತ್ ಐತಿ, ಚಂದ ಐತಿ. ಆಮೇಲೆ ಇದ್ರ ಜೊತೆ ಇದು ಕಿವ್ಯಾಗೇನು ಬಂದೈತ್ರಿ, ಇದು ಬಂದೈತಿ. ಆಮೇಲೆ ಇದ್ರ ಜೊತೆ ಇದು ಬಿಂದಿ ಬಂದೈತ್ರಿ, ಈ ರೀತಿ ಹಾಕೊಳ್ಳೋ ಬಿಂದಿ ಬಂದೈತೆ ರೀ. ಆಮೇಲೆ ನೆಕ್ಸ್ಟ್ ಹಿಂಗೆ ಭಾಳ ಅದಾವ್ರಿ ಇವು. ಒಂದೊಂದು ಸಿಕ್ಕು ತೊಗೊಂಬಂದೆ ನಾನು. ಆಮೇಲೆ ಒಂದೆರಡು ಸಿಕ್ಕಿಲ್ಲ, ಹಾಗಾಗಿ ತೊಗೊಂಬರಕ್ಕೆ ಆಗಲಿಲ್ಲ. ಇಷ್ಟು ತೊಗೊಂಡು ನಾನು ಜ್ಯುವೆಲರ್ಸ್ನ ಆರ್ಡರ್ ಮಾಡಿದ್ದೀನಿ ರೀ. ನಿಮ್ಗೆ ಇದ್ರೊಳಗೆ ಯಾವುದಾದ್ರೂ ಬೇಕಪ್ಪ ಅಂತಂದ್ರೆ ನನಗೊಂದು ಕಮೆಂಟ್ ಹಾಕಿ ಹೇಳ್ರಿ, ಎದ್ರ ಲಿಂಕ್ ಬೇಕಂತಂದ್ರೆ ನಾನು ಅದ್ರ ಲಿಂಕ್ ನಿಮಗೆ ಖಂಡಿತವಾಗಿಯೂ ಡಿಸ್ಕ್ರಿಪ್ಷನ್ದೊಳಗೆ ಹಾಕಿರ್ತೀನಿ ರೀ, ಹೋಗಿ ಚೆಕ್ ಮಾಡ್ಕೊರಿ. ಆಮೇಲೆ ಇದ್ರೊಳಗೆ ಇಷ್ಟು ತೊಗೊಂಡು ಅದಾವ್ರಿಪ್ಪ. ಇನ್ನೂ ನಾನು ಹೊರಗದೆಲ್ಲ ತೊಗೊಂಡಿದ್ದು ಜಗ್ಗಿ ಅದಾವು. ನಾನು ಮೀಶೋಲಿಂತ್ರ ಯಾವ್ಯಾವ ಜ್ಯುವೆಲರ್ಸ್ ತೊಗೊಂಡೆ, ಎಷ್ಟು ಕಮ್ಮಿ ರೇಟಲ್ಲಿ ತೊಗೊಂಡೆ ಅಂತಂದು ನಿಮಗೆಲ್ಲ ನಾನು ವಿಡಿಯೋದೊಳಗೆ ಹೇಳಿದೆ ರೀ. ಮಸ್ತ್ ಮಸ್ತ್ ಅದಾವೆ ರೀ. ಆಮೇಲೆ ನೀವು ಬೇಕಂದ್ರೆ ತಗೋರಿ. ಮೀಶೋ ಅಂತಂದ್ರೆ ಚಲೋ ಆ್ಯಪ್ ರೀ ಇದು. ನನಗೆ ಭಾಳ ಇಷ್ಟ ಈ ಮೀಶೋ ಆ್ಯಪ್, ಚಲೋ ಚಲೋ ಸಿಗ್ತೈತಲ್ಲ ರೀ ಅದ್ರೊಳಗೆ. ಹಾಗಾಗಿ ಆಮೇಲೆ ನಾವು ಡಬ್ಬಿ ಆಗಿರಬೇಕು, ಸೀರೆ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಆರ್ಡ್ರ್ ಮಾಡೀವಿ ರೀ. ಇದು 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 ಸರದ ಕಲೆಕ್ಷನ್ ಅದೆಲ್ಲ ಆದಮೇಲೆ ನಾನು ನಿಮಗೆ ಡ್ರೆಸ್ ಕಲೆಕ್ಷನ್ ತೋರಿಸ್ತೀನಿ ರೀ, ನಾವು ಮೀಶೋಲಿಂದ ಆರ್ಡ್ರ್ ಮಾಡಿದ್ದು. ಮತ್ತು ಅದು ಟಾಪ್ಸ್ ಬಿಟ್ಟು ಮತ್ತೆ ಇನ್ನೂ ಜಗ್ಗಿ ಆರ್ಡ್ರ್ ಮಾಡೀವಿ ರೀ. ಸೀರೆ ಆರ್ಡ್ರ್ ಮಾಡೀವಿ, ಆಮೇಲೆ ಅನಾರ್ಕಲಿ ಅದೆಲ್ಲ ಭಾಳ ಆರ್ಡ್ರ್ ಮಾಡಿದ್ದೈತೆ ರೀ. ನಮ್ಮ ತಮ್ಮ ಇದು ಡ್ರೆಸ್ ಅದೆಲ್ಲ ಆರ್ಡ್ರ್ ಮಾಡಿದ್ದದಾವೆ, ಅದು ನಾನು ತೋರಿಸ್ತೇನೆ ನಿಮಗೆ. ಇವಾಗ ಇದು ಕಮ್ಮಿ ರೇಟಲ್ಲೇ, ಚೀಪ್ ರೇಟಲ್ಲೇ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ ಕ್ವಾಲಿಟಿಲೇ ನಿಮಗೆ ಮೀಶೋದೊಳಗೆ ಈ ರೀತಿ ಸರದ್ದು ಸಿಗ್ತೈತೆ ರೀ. ನೋಡ್ಬೋದು ನೀವು ಇಲ್ಲಿ. ಇದಕ್ಕೆ 320 ರೂಪಾಯಿ ಅಂತಂದ್ರೆ ಯಾರು ನಂಬಲ್ರಿ, ಅಷ್ಟು ಮಸ್ತ್ ಐತ್ರಿ ಇದು. ನೋಡ್ಬೋದು, ನಮ್ಮ ಮಮ್ಮಿನ ನಂಬಿಲ್ಲ ರೀ 320 ರೂಪಾಯಿ ಅಂದ್ಕೊಳ್ಳೇನ, ಮಸ್ತ್ ಐತ್ರಿ ಅದ.
ಮಸ್ತ್ ಐತ್ರಿ ಇದನ್ನು ಸರ. ಎಲ್ಲ ಮುತ್ತು ಡೈಮಂಡ್ ನೆಕ್ಲೆಸ್ ಆ ರೀತಿ ಕಾಣ್ತೈತೆ ನೋಡ್ರಿ. ಮಸ್ತ್ ಐತಿ ಸರ. ಸೀರೆ ಒಳಗೆ ಲಾಚ ಒಳಗೆ ಅಂಕರ ಸೂಪರ್ ಅಂದ್ರೆ ಸೂಪರ್ ಕಾಣ್ತೈತ್ರಿ ಇದು. ಮತ್ತು ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ನನ್ನ ಚಾನಲ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.